ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು own sentences, ಸ್ವಂತ ವಾಕ್ಯಗಳು. ಸ್ವಂತ ವಾಕ್ಯಗಳಲ್ಲಿ ಕೆಲವು ನಾನು ವರ್ಡ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ, ಆಮೇಲೆ ಅದಕ್ಕೆ ಬರಿತಾ ಹೋಗ್ತೇನೆ ನಾನು ಸ್ವಂತ ವಾಕ್ಯಗಳನ್ನು. ಸ್ವಂತ ವಾಕ್ಯಗಳು ಮೀನ್ಸ್ own sentences. ನೋಡಿ, ಓನ್ ಸೆಂಟೆನ್ಸ್ ಅನ್ನು ಮಾಡುವುದು ಹೇಗೆ? ಓನ್ ಸೆಂಟೆನ್ಸ್ ಅಂತ ಹೇಳಿದ್ರೆ ನಾವು ಓನ್ ಆಗಿ ಮಾಡುವಂತಹ ಸೆಂಟೆನ್ಸ್ಗಳು, ಸ್ವಂತವಾಗಿ ನಾವು ಮಾಡುವಂತಹ ವಾಕ್ಯಗಳು, ಸ್ವತಂತ್ರ ವಾಕ್ಯಗಳು. ಅಂದ್ರೆ ನೋಡಿ, ಫಸ್ಟ್ ಒನ್ ನಾನೊಂದು ಕೊಡ್ತೇನೆ, ಶಾಲೆ. ಇದೊಂದು ವರ್ಡ್. ಶಾಲೆ ಹೇಳುವುದಕ್ಕೆ ನಾವು ಸ್ವಂತ ವಾಕ್ಯ ಮಾಡಬೇಕು. We have to make sentence for ಶಾಲೆ, ಲೈಕ್ ಸ್ಕೂಲ್. ಸ್ಕೂಲ್, ಶಾಲೆ ಅಂದ್ರೆ ಸ್ಕೂಲ್. ನೋಡಿ, ಒಂದು ಸೆಂಟೆನ್ಸ್ ಮಾಡುದು ಅಂತ ಹೇಳಿದ್ರೆ ಯಾವಾಗ, ಏನು, ಯಾಕೆ, ಎಲ್ಲಿ ಈ ತರ ಇನ್ಕ್ಲೂಡ್ ಆಗಿರ್ಬೇಕು. ಸೆಂಟೆನ್ಸ್ ಕಂಪ್ಲೀಟ್ ಆಗಿರ್ಬೇಕು. Complete, we have to make sentence for complete sentence. ನಾನು ಶಾಲೆಗೆ ಹೋಗುತ್ತೇನೆ. ನಾನು ಶಾಲೆಗೆ ಹೋಗುತ್ತೇನೆ. I go to school. ನಾನು ಶಾಲೆಗೆ ಹೋಗುತ್ತೇನೆ. ಯಾರು ಹೋಗ್ತೇನೆ? ನಾನು ಅಲ್ವಾ? ನಾನು ಅಂತ ಹೇಳಿದ್ರೆ ಇಲ್ಲಿ ಐ ಆಗ್ತದೆ. ಎಲ್ಲಿಗೆ? ಶಾಲೆಗೆ. ಅಂದ್ರೆ ವೇರ್. ಹೋಗುತ್ತೇನೆ ಅಂತ ಹೇಳಿದ್ರೆ ನಾನು ಹೋಗ್ತೇನೆ ಅಂತ ಅರ್ಥ. I go to school. Second one, ಪ ರಿ ಸ ರ, ಪರಿಸರ. ಪರಿಸರ ಅಂತ ಹೇಳಿದ್ರೆ ಎನ್ವೈರ್ನ್ಮೆಂಟ್. ಎನ್ವೈರ್ನ್ಮೆಂಟ್, ಪರಿಸರ, ಎನ್ವೈರ್ನ್ಮೆಂಟ್. ಒಂದು ಸೆಂಟೆನ್ಸ್ ನೋಡಿ. ನಮ್ಮ ಪರಿಸರ, ನಮ್ಮ ಪರಿಸರ ಸುಂದರವಾಗಿದೆ. ಸುಂದರವಾಗಿದೆ. ನಮ್ಮ ಪರಿಸರ ಸುಂದರವಾಗಿದೆ. Our environment is beautiful. Our environment is beautiful. Okay, next sentence is ಹೂವು. ಹೂವು, ಹೂವು ಮೀನ್ಸ್ ಫ್ಲವರ್. ನನಗೆ ಹೂ ಎಂದರೆ ಇಷ್ಟ. ನನಗೆ ಹೂ ಎಂದರೆ ಇಷ್ಟ.
Full stop. ನನಗೆ ಹೂ ಎಂದರೆ ಇಷ್ಟ. I love flower. I love flower. ಏನು ಫಸ್ಟ್ ಸೆಂಟೆನ್ಸ್? ಶಾಲೆ, ನಾನು ಶಾಲೆಗೆ ಹೋಗುತ್ತೇನೆ. ಸೆಕೆಂಡ್ ಸೆಂಟೆನ್ಸ್, ಪರಿಸರ, ನಮ್ಮ ಪರಿಸರ ಸುಂದರವಾಗಿದೆ. ಥರ್ಡ್ ಸೆಂಟೆನ್ಸ್, ಹೂವು, ನನಗೆ ಹೂವು ಎಂದರೆ ಇಷ್ಟ. I go to school. Our environment is beautiful. I love flower. Next, fourth one is, fourth sentence is ನದಿ. ನದಿ, ನದಿ ಅಂದ್ರೆ ರಿವರ್. ಓಕೆ, ನದಿ ಅಂದ್ರೆ ರಿವರ್. ನಮ್ಮ ಮನೆಯ ಹತ್ತಿರ ಒಂದು ನದಿ ಇದೆ. ನಮ್ಮ ಮನೆಯ ಹತ್ತಿರ, ನಮ್ಮ ಮನೆಯ ಹತ್ತಿರ ಒಂದು ನದಿ ಇದೆ. ನಮ್ಮ ಮನೆಯ ಹತ್ತಿರ. There is a river near our house. There is a river, there is a river near our house. Near our house. Okay, ನಮ್ಮ ಮನೆಯ ಹತ್ತಿರ ಒಂದು ನದಿ ಇದೆ. ನದಿ means river. Fifth one is ತಾಯಿ. ತಾಯಿ ಮೀನ್ಸ್ ಮದರ್. ನನ್ನ ತಾಯಿ ನನಗೆ ದೇವರು. ನನ್ನ ತಾಯಿ ನನಗೆ ದೇವರು. ಎಸ್, ನನ್ನ ತಾಯಿ ನನಗೆ ದೇವರು. My mother is God to me. My mother is God to me. ನದಿ, ನಮ್ಮ ಮನೆಯ ಹತ್ತಿರ ಒಂದು ನದಿ ಇದೆ. There is a river near our house. ತಾಯಿ, ನನ್ನ ತಾಯಿ ನನಗೆ ದೇವರು. My mother is God to me. So sixth sentence is, ನೋಡ್ಕೊಳ್ಳಿ, ಸಿಕ್ಸ್ತ್ ಸೆಂಟೆನ್ಸ್ ಹಣ. ಹ ಣ, ಹಣ ಮೀನ್ಸ್ ಮನಿ. ಓಕೆ, ಹಣ ಮೀನ್ಸ್ ಮನಿ. ನನ್ನ ಜೇಬಿನಲ್ಲಿ ಹಣವಿದೆ. ನನ್ನ ಜೇಬಿನಲ್ಲಿ ಹಣವಿದೆ. ನನ್ನ ಜೇಬಿನಲ್ಲಿ ಹಣವಿದೆ.
ನನ್ನ ಜೇಬಿನಲ್ಲಿ ಹಣವಿದೆ. I have money in my pocket. I have money in my pocket. Okay, ನನ್ನ ಜೇಬಿನಲ್ಲಿ ಹಣವಿದೆ. ಸೆವೆಂತ್ ಒನ್, ಪುಸ್ತಕ. ಪುಸ್ತಕ. ಪುಸ್ತಕ ಮೀನ್ಸ್ ಬುಕ್. ಪುಸ್ತಕ ಮೀನ್ಸ್ ಬುಕ್. ಕತೆ ಪುಸ್ತಕ ಎಂದರೆ ನನಗೆ ಇಷ್ಟ. ಕಥೆ ಪುಸ್ತಕ ಎಂದರೆ ನನಗೆ ಇಷ್ಟ. ಶ ಅಂಡರ್ that ಟ ಕಾನ್ಸೋನೆಂಟ್, ಇಷ್ಟ. I like story books. I like story book. Okay, ಹಣ. ನನ್ನ ಜೇಬಿನಲ್ಲಿ ಹಣವಿದೆ. I have money in my pocket. Seventh one, ಪುಸ್ತಕ. ಕಥೆ ಪುಸ್ತಕ ಎಂದರೆ ನನಗೆ ಇಷ್ಟ. I like story book. Okay, so eighth one is, eighth one ನೋಡ್ಕೊಳ್ಳಿ. ದನ. ದನ ಇದು ಒಂದು ಅರ್ಥದಲ್ಲಿ ದನ, ಇನ್ನೊಂದು ಇದಿದೆ, ಇನ್ನೊಂದು ಎಂತ ಹೇಳುದು ಅದಕ್ಕೆ ಸಮಾನಾರ್ಥಕ. ದನ, ಹಸು ಸಿನೋನಿಮ್ಸ್ ಆಗ್ತದೆ. ದನ ಅಥವಾ ಹಸು. ಓಕೆ, ದನ ಅಂದ್ರು ಕೌ, ಹಸು ಅಂದ್ರು ಕೂಡ ಕೌ. ಸೊ ದನ. ದನ ನಮಗೆ ಹಾಲು ಕೊಡುತ್ತದೆ. ದನ ನಮಗೆ ಹಾಲು ಕೊಡು ದನ ನಮಗೆ ಹಾಲು ಕೊಡುತ್ತದೆ. Cow gives us milk. ನಾಯಿ, ನಾಯಿ ಬೊಗಳುತ್ತದೆ. The dog barks. 10th one is ಸಹಾಯ. ಸಹಾಯ. ಸಹಾಯ ಅಂದ್ರೆ ಹೆಲ್ಪ್. ಇದು ಇಂಪಾರ್ಟೆಂಟ್ ವರ್ಡ್ ಕೂಡ, ಒಂದು ಓನ್ ಸೆಂಟೆನ್ಸಿಗೆ ಬೇಕಾಗುವಂತಹ ಒಂದು ಇಂಪಾರ್ಟೆಂಟ್ ವರ್ಡ್ ಸಹಾಯ. ಸಹಾಯ ಅಂದ್ರೆ ಹೆಲ್ಪ್. ನೋಡಿ, ನಮಗೆ ಸಹಾಯ ಮಾಡುವವರಿಗೆ, ನಮಗೆ ಸಹಾಯ ಮಾಡುವವರಿಗೆ ನಾವು ಸಹಾಯ ಮಾಡಬೇಕು. ನಾವು ಸಹಾಯ ಮಾಡಬೇಕು. ನಮಗೆ ಸಹಾಯ ಮಾಡುವವರಿಗೆ ನಾವು ಸಹಾಯ ಮಾಡಬೇಕು. We must help those who help us. We must help those who help us. ದನ, ದನ ನಮಗೆ ಹಾಲು ಕೊಡುತ್ತದೆ. ದನ ಆರ್ ಹಸು, ದನ ನಮಗೆ ಹಾಲು ಕೊಡುತ್ತದೆ. Cow gives us milk. Ninth one, ನಾಯಿ, ನಾಯಿ ಬೊಗಳುತ್ತದೆ. The dog barks. The dog barks. ಸಹಾಯ, ನಮಗೆ ಸಹಾಯ ಮಾಡುವವರಿಗೆ ನಾವು ಸಹಾಯ ಮಾಡಬೇಕು. We must help those who help us. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.